ರಹಸ್ಯಮಯಿ ದ್ವೀಪ ಪಾರ್ಟ್ 2. ಚೋಟು ಜಿಂಕೆ ಹೇಳ್ತಿರುವ ಸುಳ್ಳನ್ನು ಕೇಳಿ ಲಂಬು ಜಿಂಕೆಗೆ ತುಂಬಾನೇ ಕೋಪ ಬರುತ್ತೆ.
ತಿರ್ಗಾಡಕ್ ಬಂದವನು ತಿರ್ಗಾಡಿ ಹೋಗ್ಬೇಕಿತ್ತು. ಯಾಕೆ ಸುಳ್ಳು ಹೇಳಿದ್ ನೀನು, ನಿನ್ ಕಾಡಲ್ಲಿ ನೀನೇ ಶಕ್ತಿವಂತ ಅಂತ? ಮತ್ತ ರಾಕ್ಷಸನ ಬಗ್ಗೆ, ಈ ದ್ವೀಪದಲ್ಲಿರೋ ಪ್ರಾಣಿಗಳೇ ಆ ರಾಕ್ಷಸ ನೋಡಿಲಿಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ನೀನೇನ್ ಮಾಡ್ತೀಯಾ?
ಆಗ ಎಲ್ಲಾರ್ಗೂ ಒಂದು ಶಬ್ದ ಕೇಳಿಸುತ್ತೆ.
ನಾನೆಲ್ಲ ಕೇಳ್ದೆ.
ಆಗ ಅವರೆಲ್ಲರೂ ನೋಡ್ತಾರೆ, ಅದೇ ರೂಮಲ್ಲಿ ಒಂದು ಕಾರ್ನರಲ್ಲಿ ಒಂದು ಚಿಕ್ಕ ಆನೆ ಕುತ್ಕೊಂಡು ಇವ್ರು ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ಕೊತಾ ಇರುತ್ತೆ.
ನೋಡಪ್ಪ ಆನೆ, ದಯವಿಟ್ಟು ಇದನ್ನ ಯಾರಿಗೂ ಹೇಳ್ಬೇಡ, ಇಲ್ಲಾಂದ್ರೆ ನಮ್ಮವನು ಸತ್ತೋಗ್ತಾನೆ.
ನಾನು ಅವ್ರಿಗೇನು ಹೇಳಲ್ಲ, ಆದ್ರೆ ನಿಮಗೆ ಹೇಳೋದಕ್ಕೆ ನನ್ನ ಹತ್ರ ಒಂದಿದೆ.
ಅದು ಕೇಳಿಸ್ಕೊಂಡಿದ ತಕ್ಷಣ ಅವ್ರು ಎಲ್ಲರೂ ಚುಟ್ಕು ಆನೆನ ಗಮನಿಸಿ ನೋಡ್ತಾ ಇರ್ತಾರೆ.
ಇದು 4 ವರ್ಷದ ಹಿಂದಿನ ಕತೆ. ಒಂದು ಜಾದೂಯಿ ಹದ್ದು ನಮ್ಮ ದ್ವೀಪಕ್ಕೆ ಬಂದಿತ್ತು. ಅವನು ಎಷ್ಟು ಒಳ್ಳೆ ಜಾದೂ ಮಾಡ್ತಾನಂದ್ರೆ ಎಲ್ಲರೂ ಅವನ ಫ್ಯಾನ್ ಆಗೋಗಿದ್ರು. ಮತ್ತೊಂದಿನ ಆ ರಾಕ್ಷಸ ಇಲ್ಲಿಗೆ ಬಂದ. ಅವನ್ ಪ್ರತಿ ಸರಿ ಬರ್ತಿದ್ದ ಮತ್ತ ಪ್ರಾಣಿಗಳನ್ನ ತಿಂದು ಹಸುವೆ ನೀಗಿಸ್ತಿದ್ದ. ಆ ರಾಕ್ಷಸ ಎಲ್ಲಿಂದ ಬಂದ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇರುವೆ ರಾಣಿಯ ಮಂತ್ರಿ ನರಿ ಆ ಹದ್ದಿಗೆ ಇದರ ಎಲ್ಲ ಸಮಸ್ಯೆಗಳ ಹೊಣೆಗಾರ ಮಾಡ್ದ. ರಾಣಿಗವನು ವಿಶ್ವಾಸ ತರಿಸ್ದ, ಹದ್ದೆ ಆ ರಾಕ್ಷಸನ್ನ ಇಲ್ಲಿ ಕರ್ಕೊಂಬಂದಿದ್ದಂತ. ಯಾಕಂದ್ರೆ ಅವನು ಬಂದ ನಂತರನೇ ಆ ರಾಕ್ಷಸ ಬಂದಿರೋದು. ಆಗ ರಾಣಿ ಆ ಹದ್ದನ್ನ ಕರೆದು ಈ ವಿಷಯನ ಹೇಳ್ತಾಳೆ. ಆಗ ಆ ಹದ್ದು ಈ ವಿಷಯನ ತಕೊಳ್ಳಿಲ್ಲ. ಮತ್ತೆ ಅವನು ಹೇಳ್ತಾನೆ, ಆ ರಾಕ್ಷಸನ್ನ ಕೊಲ್ಲೋ ವಿಷಯ ಗೊತ್ತಿದೆ ಅಂತ. ಇರುವೆ ರಾಣಿ ಅವನು ಹೇಳಿದ್ದು ಕೇಳಲೇ ಇಲ್ಲ. ಮತ್ತವನನ್ನ ಜೈಲಿಗೆ ಹಾಕ್ಬಿಟ್ರು. ಮತ್ತೆ ಅವನ ದಂಡನ ತಕೊಂಡು ಬೇರೆ ಕೋಣೆಯಲ್ಲೇ ಕೂಡಾಕಿದ್ರು. ಅದರಿಂದ ಅವನು ಜಾದು ಮಾಡಕ್ಕಾಗ್ತಿರ್ಲಿಲ್ಲ. ಅವನನ್ನು ಕೂಡ ಹಾಕಿದ ಕೂಡ್ಲೇನೆ ಆ ರಾಕ್ಷಸ ಕೂಡ ಇಲ್ಲಿ ಬರೋದ್ ನಿಲ್ಸ್ಬಿಟ್ಟ. ಅದ್ರಲ್ಲೇ ಸರಿಯಾಗಿ ಗೊತ್ತಾಯ್ತು, ಇಲ್ಲಿ ಆ ರಾಕ್ಷಸನ ಕರ್ತಂದದ್ದು ಆ ಹದ್ದೆ ಅಂತ. ಅದಾದ ನಂತರ ಆ ರಾಕ್ಷಸ ಕಾಣ್ಲೇ ಇಲ್ಲ. ಆದ್ರೆ ಕೆಲವು ತಿಂಗಳ ಹಿಂದೆ ಆ ರಾಕ್ಷಸ ಮತ್ತೆ ಬಂದ. ಮತ್ತವನು ಅವನ ಕೆಲ್ಸನ ಶುರು ಮಾಡ್ದ. ಮತ್ತೆ ಅದೇ ಸಮಯಕ್ಕೆ ಚೋಟು ಜಿಂಕೆ ಬಂದು ಅವನ ಧೈರ್ಯದ ಕತೆಗಳನ್ನ ಹೇಳ್ದ. ರಾಣಿ ಕೂಡ ಅವನನ್ನ ನಂಬಿಬಿಟ್ಲು, ಇವನೇ ಆ ರಾಕ್ಷಸನನ್ನ ಕೊಲ್ತಾನಂತ.
ಅದನ್ ಕೇಳಿಸ್ಕೊಂಡ್ ಎಲ್ಲರೂ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ಆಗ ಲಂಬು ಹೇಳ್ತಾನೆ,
ನಂಗನ್ಸುತ್ತೆ ಆ ಹದ್ದಿನ ವಿಷಯ ನಾವು ಕೇಳ್ಬೇಕಂತ. ಅವನಿಗೇನೆ ಏನಾದರೂ ಗೊತ್ತಿರ್ಬೋದು.
ಇದು ಸ್ವಲ್ಪ ಕಷ್ಟ ಇದೆ, ಆದ್ರೆ ದ್ವೀಪನ ಉಳ್ಸಕ್ಕೆ ನಾನಿದನ್ನ ಮಾಡೇ ಮಾಡ್ತೀನಿ.
ಆಗ ಚುಟ್ಕು ಆನೆ ಯಾರಿಗೂ ಗೊತ್ತಿಲ್ದೆ ಎಲ್ಲಾರ್ನೂ ಒಂದು ದೊಡ್ಡ ರೂಮ್ ಒಳಗಡೆ ಕರ್ಕೊಂಡೋಗತ್ತೆ. ಆ ಜೈಲೊಳಗಡೆ ಒಂದು ಮಾಯಾ ಹದ್ದನ್ನು ಅವರು ಬಂಧಿಸಿರ್ತಾರೆ.
ಮಾಂತ್ರಿಕ ಹದ್ದೆ, ನಮಗೆ ನಿನ್ನ ಸಹಾಯ ಬೇಕಿದೆ. ನೀನ್ ನಮಗೆ ಸಹಾಯ ಮಾಡಿದ್ರೆ ನಾವು ನಿನ್ನನ್ನು ಇಲ್ಲಿಂದ ತೆಗಿತೀವಿ. ನನ್ನನ್ನು ಯಾರು ಇಲ್ಲಿಂದ ಹೊರಗಡೆ ತೆಗಿಯಕ್ಕಾಗಲ್ಲ. ರಾಣಿಗೆ ತಲೆನೇ ಇಲ್ಲ ಗೊತ್ತಾ? ಇದು ಹೀಗೆ ಮಾತಾಡೋ ಸಮಯ ಅಲ್ಲ. ನಿನಗ ರಾಕ್ಷಸನ್ನ ಕೊಲ್ಲೋ ರೀತಿ ಗೊತ್ತಿದ್ಯಾ ಹೇಳು? ಹಾ ಹಾ, ಗೊತ್ತಿದೆ. ಅವನನ್ನ ಕೊಲ್ಲೋಕೆ ಒಂದೇ ವಿಷಯ, ನನ್ನ ದಂಡದ ಸಂಪೂರ್ಣ ಮಾಯೆ ನಾನು ಯೂಸ್ ಮಾಡಬೇಕು. ಅದು ಒಂದು ಪ್ರಾಣಿಗೆ ನಾನು ಕೊಟ್ಟು ಬಿಡಬೇಕು. ಆಗ ಆ ಪ್ರಾಣಿಯ ಮೇಲೆ ಒಂದು ಕೊಂಬು ಬರುತ್ತೆ. ಅದರಿಂದ ನಾಭಿಗೆ ಹೊಡೆದ್ರೆ ಆ ರಾಕ್ಷಸ ಸತ್ತೋಗ್ತಾನೆ. ಅದಾದ ನಂತರ ನಿಂಗೆ ಯಾವುದೇ ಜಾದು ಮಾಡೋಕ್ಕಾಗಲ್ವಾ? ಹಾ, ಮತ್ತೆ ನನಗೆ ಯಾವುದೇ ಶಕ್ತಿ ಇರಲ್ಲ. ಆದರೆ ಈ ದ್ವೀಪ ಉಳಿಯುತ್ತೆ. ನಂಗಿದ್ರಿಂದ ಖುಷಿ ಆಗುತ್ತೆ. ಸರಿ, ಹಾಗಾದ್ರೆ ನಾಳೆ ಬೆಳಿಗ್ಗೆ ನಿನ್ನ ದಂಡ ನಿನಗೆ ಸಿಗುತ್ತೆ. ಮತ್ತೆ ಜೈಲಿಂದ ಹೊರಗಡೆ ಕರ್ಕೊಂಡೋಗ್ತೀವಿ. ನೀನು ಹೊರಗಡೆ ಬಂದು ಟೈಮ್ ನೋಡ್ಕೊಂಡು ನಿನ್ನ ಜಾದೂನ ಮಾಡ್ಬಿಡು.
ಅದನ್ನೆಲ್ಲ ಅವರು ಮಾತಾಡಿದ ನಂತರ ಅವ್ರು ಎಲ್ಲರೂ ಅದೇ ಕೋಣೆ ಒಳಗಡೆ ಬರ್ತಾರೆ. ಮಾರನೇ ದಿನ ಮೈದಾನದಲ್ಲಿ ಒಂದು ದೊಡ್ಡ ಕಲ್ಲಿನ ಮೇಲೆ ಇರುವೆ ರಾಣಿ ಕೂತಿರ್ತಾಳೆ. ಅಲ್ಲಿ ಎಲ್ಲಾ ಜಂತುಗಳು ಬಂದಿರುತ್ತವೆ. ಚೋಟು ಜಿಂಕೆ ಮಧ್ಯದಲ್ಲಿ ನಿಂತಿರ್ತಾನೆ ಮತ್ತೆ ತುಂಬಾನೇ ಭಯ ಪಡ್ತಿರ್ತಾನೆ. ಸಬ್ಬಾಷ್ ಚೋಟು ಹಿರನ್, ನೀನು ಆ ರಾಕ್ಷಸನನ್ನು ಸಾಯಿಸ್ತೀಯ ಅಂತ ನಮಗೆ ನಂಬಿಕೆ ಇದೆ. ಅದನ್ ಕೇಳಿಸ್ಕೊಂಡಿದ ತಕ್ಷಣ ಚೋಟು ಜಿಂಕೆ,
ನನಗನ್ಸುತ್ತೆ ಇವತ್ತೇ ನನ್ನ ಕೊನೆಯ ದಿನ ಅಂತ. ಕೊನೆಗಾಲದಲ್ಲಿ ನನ್ನ ದೇಹ ಕೂಡ ಸಿಗಲ್ವೇನೋ.
ಆಗ ಭೂಮಿಯಲ್ಲಿ ಧಮ್ ಧಮ್ ಅಂತ ಶಬ್ದ ಕೇಳ್ಸತ್ತೆ. ಆಗ ಅವ್ರು ನೋಡ್ತಾರೆ, ಅವ್ರ ಮುಂದೆ ಆ ಭಯಂಕರವಾದ ರಾಕ್ಷಸ ನಡ್ಕೊಂಡ್ ಬರ್ತಿರ್ತಾನೆ.
ಅಯ್ಯೋ ದೇವ್ರೀ, ಇವನಂತೂ ತುಂಬಾ ದೊಡ್ಡವನಿದ್ದಾನಲ್ಲೋ. ನನ್ನ ಮ್ಯಾಟ್ರಂತೂ ಕ್ಲೋಸೇನೆ.
ಆ ರಾಕ್ಷಸ ಚೋಟು ಜಿಂಕೆಯ ಮುಂದೆ ಬಂದು ನಿಂತ್ಕೊಂಡು ಅದನ್ನ ನೋಡಿ ನಗಕ್ಕೆ ಶುರು ಮಾಡ್ತಾನೆ.
ಆಹಾ, ನೀನೇನಾ ಬಲವಾನ್? ನೀನೇನಾ ನನ್ನಿಂದ ಈ ದ್ವೀಪನ ಕಾಪಾಡೋದು? ನೋಡ್ತೀನೀಗ.
ಹಂಗಂತ ಹೇಳಿ ಆ ರಾಕ್ಷಸ ಒಂದೇ ಕೈಯಲ್ಲಿ ಜಿಂಕೆಯನ್ನು ಹೊಡಿತಾನೆ. ತಕ್ಷಣ ಆ ಜಿಂಕೆ ದೂರ ಹೋಗಿ ಬೀಳುತ್ತೆ.
ಚೋಟು!
ಅದನ್ನ ನೋಡಿ ಇರುವೆ ರಾಣಿಯ ಜೊತೆಗೆ ಬೇರೆ ಎಲ್ಲಾ ಜಂತುಗಳು ಶಾಕ್ ಆಗ್ತವೆ. ಚೋಟು ಜಿಂಕೆ ಅದರ ಮರ್ಯಾದೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹೀಗಂತ ಹೇಳುತ್ತೆ.
ನಾನು ನೀನು ಶಕ್ತಿವಂತ ಅಂತ ನೋಡಿದ್ದು, ಇನ್ನು ನೋಡು, ನಾನು ನಿನಗೆ ಕಲಿಸ್ತೀನಿ.
ಹಂಗಂತ ಹೇಳಿ ಜಿಂಕೆ ವೇಗವಾಗಿ ಅವನ್ ಕಡೆ ಓಡಕ್ ಶುರು ಮಾಡತ್ತೆ. ಆಗ ಮಾಯಾ ಹದ್ದು ಜಿರಾಫೆ ಹಿಂದ್ಗಡೆ ಯಾರಿಗೂ ಗೊತ್ತಿಲ್ಲದೆ ಬಚ್ಚಿಟ್ಕೊಂಡಿರುತ್ತೆ. ಲಂಬು ಜಿಂಕೆ ಈಗ ಅದ್ರತ್ರ ಹೇಳುತ್ತೆ,
ಇದೇ ಸರಿಯಾದ ಸಮಯ ಹದ್ದಣ್ಣ, ನಿನ್ನ ಜಾದೂನ ತೋರ್ಸು.
ಅದನ್ನ ಕೇಳಿಸ್ಕೊಂಡು ಮಾಯಾ ಹದ್ದು ಆಗ ಮಾಯ ಮಾಡೋದಕ್ಕೆ ಶುರು ಮಾಡುತ್ತೆ.
ನಾನು ನಿನ್ನನ್ನು ಬಿಡಲ್ಲ.
ಹಂಗಂತ ಹೇಳಿ ಚೋಟು ಜಿಂಕೆ ಜಂಪ್ ಮಾಡುತ್ತೆ.
ಬಾರೋ ಮಗನೇ, ಒಂದೇ ಮಾಯಲ್ಲಿ ನಾನು ನಿನ್ನನ್ನು ತಿಂದು ಮುಗಿಸ್ತೀನಿ.
ಹಂಗಂತ ಅನ್ಕೊಂಡು ಆ ರಾಕ್ಷಸ ಅವನ ಕೈಯನ್ನು ಹೊಟ್ಟೆ ಮೇಲೆ ಇಟ್ಕೋತಾನೆ. ಹದ್ದು ಮಾಡಿರುವ ಆ ಮಾಯೆ ಜಿಂಕೆ ಮೇಲೆ ಹೋಗಿ ಬಿದ್ದಿದ ತಕ್ಷಣ ಜಿಂಕೆಯ ತಲೆ ಮೇಲೆ ಒಂದು ಮಾಯಾ ಕೊಂಬು ಬೆಳೆಯುತ್ತೆ. ಆಗ ಅದು ರಾಕ್ಷಸನ ಹತ್ರ ಹೋಗಿ ಆ ರಾಕ್ಷಸನ ಹೊಟ್ಟೆಯನ್ನು ಚುಚ್ಚಿದ ತಕ್ಷಣ ಆ ಕೊಂಬು ರಾಕ್ಷಸನ ಹೊಟ್ಟೆ ಒಳಗಡೆ ಸಿಕ್ಕಾಕೊಳ್ಳುತ್ತೆ. ರಾಕ್ಷಸ ನೋವಿನಿಂದ ನರ್ಲಾಡ್ತಾ ಕೆಳಗಡೆ ಬಿದ್ದೋಗ್ತಾನೆ. ಸ್ವಲ್ಪ ತಲೆ ತಣ್ಣಗಾಗೋಗ್ತಾನೆ. ಅರೆ ವಾ! ಇರುವೆ ರಾಣಿ ತುಂಬಾ ಸಂತೋಷ ಪಡ್ತಾಳೆ. ಅದು ಮಾತ್ರ ಅಲ್ಲದೆ ಅಲ್ಲಿರುವ ಎಲ್ಲಾ ಜಂತುಗಳು ತುಂಬಾನೇ ಸಂತೋಷ ಪಡ್ತವೆ.
ಇದನ್ನ ನಾನೇ ಮಾಡಿದ್ದಲ್ಲ, ಇದರ ನಿಜವಾದ ಕಾರಣ ಬೇರೆ ಇದೆ.
ಅದನ್ ಕೇಳಿಸ್ಕೊಂಡು ಲಂಬು ಜಿಂಕೆ ಮತ್ತೆ ಅದರ ಬೇರೆ ಸ್ನೇಹಿತರು ಭಯ ಪಡ್ತಾರೆ.
ಹದ್ದಣ್ಣ, ಮುಂದೆ ಬಾ.
ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ಮಾಯಾ ಹದ್ದು ಜಿಂಕೆ ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಅದನ್ನ ನೋಡಿದ ತಕ್ಷಣ ಇರುವೆ ಶಾಕ್ ಆಗುತ್ತೆ. ಜಿಂಕೆ ನಡೆದ ಎಲ್ಲ ವಿಷಯವನ್ನು ರಾಣಿಗೆ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ರಾಣಿಗೆ ಕೋಪ ಬರುತ್ತೆ. ಆದ್ರೆ ಸ್ವಲ್ಪ ಕೂಲಾಗಿ ಆ ಇರುವೆ ಯೋಚನೆ ಮಾಡಕ್ ಶುರು ಮಾಡತ್ತೆ. ನೀನು ನಮ್ಮತ್ರ ಸುಳ್ಳು ಹೇಳ್ದೆ, ಅದು ತಪ್ಪೆ. ಆದ್ರೆ ನೀನು ಸುಳ್ಳು ಹೇಳಿದ ಕಾರಣದಿಂದಾನೇ ಇಷ್ಟು ದಿನ ಬಂಧಿಸಲ್ಪಟ್ಟ ಈ ಹದ್ದು ಇವತ್ತು ಬಿಡುಗಡೆಯಾಗಿದೆ. ಅದು ಮಾತ್ರ ಅಲ್ಲದೆ ಇದರ ಬಗ್ಗೆ ನಿಜ ನಾವು ತಿಳ್ಕೊಂಡ್ವಿ. ಪ್ರಿಯವಾದ ಮಾಯಾ ಹದ್ದು, ನೀನು ನಿನ್ನ ಶಕ್ತಿಗಳನ್ನು ಉಪಯೋಗಿಸಿ ನಮ್ಮ ಈ ದ್ವೀಪವನ್ನು ಕಾಪಾಡಿದ್ಯಾ. ಚೋಟು ಜಿಂಕೆ, ನೀನು ಕೂಡ ನಮಗೆ ತುಂಬಾ ದೊಡ್ಡ ಸಹಾಯ ಮಾಡಿದ್ಯಾ. ಅದರಿಂದ ನಿಮ್ಮಿಬ್ಬರಿಗೂ ನಮ್ಮ ಧನ್ಯವಾದಗಳು.
ಧನ್ಯವಾದ ರಾಣಿ.
ಇವತ್ತಿಂದ ಮಾಯಾ ಹದ್ದನ್ನು ನನ್ನ ಮಂತ್ರಿಯಾಗಿ ನಿಯಮಿಸುತ್ತೇನೆ. ಅದನ್ ಕೇಳಿಸ್ಕೊಂಡು ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಅದರ ನಂತರ ಚೋಟು ಜಿಂಕೆ ಮತ್ತೆ ಲಂಬು ಜಿಂಕೆ ಅವರ ಸ್ನೇಹಿತರ ಜೊತೆಗೆ ವಾಪಸ್ ಅವ್ರ ಕಾಡಿಗೆ ಹೋಗೋದಕ್ಕೆ ದೋಣಿಯಲ್ಲಿ ಕುತ್ಕೊಂಡು ಹೊರಡ್ತಾರೆ.
ದಡದಲ್ಲಿ ನಿಂತಿರುವ ರಾಣಿ ಇರುವೆ, ಮಾಯಾ ಹದ್ದು ಮತ್ತು ರಹಸ್ಯಮಯಿ ದ್ವೀಪಕ್ಕೆ ಸೇರಿದ ಎಲ್ಲಾ ಜಂತುಗಳು ಕೈ ಅಲ್ಲಾಡಿಸಿ ಅವ್ರಿಗೆ ಟಾಟಾ ಹೇಳ್ತಾ ಇರುತ್ತೆ.